Audio Jungle.
ಈ ಸನ್ಮಾನ್ಯ ನಮ್ಮ ಲಕ್ಷ್ಮಣಣ್ಣ ಸವದಿಯವರ ಉಪಮುಖ್ಯಮಂತ್ರಿ ಮಾಡಲ್ಲ, ಯಾವ ಮಹಾನುಭಾವ ಇನ್ನು ಈ ಪೋಸ್ಟ್ ಕೊಟ್ಟು ಗೊತ್ತಿಲ್ಲ. ಆ ಪಂಚಾಯತಿ ಇಲಾಖೆಯಲ್ಲಿ ಮನುಷ್ಯ ಅವ. ಗ್ರಾಮ ಪಂಚಾಯತ್ ಇಲ್ಲ ಮನುಷ್ಯ ಅವ ಅಂತ ಏನ್ ದೇವ್ರ ಅವನಿಗೆ ಯಾರು ನಮ್ಮ ಭಾರತೀಯ ಜನತಾ ಪಕ್ಷದ ಮಹಾನುಭಾವರು ಅವ್ನು ಮಾಡಿರೋ ದೇವ್ರು ಗೊತ್ತ, ನಮ್ಗೆ ಗೊತ್ತಿಲ್ಲ. ಅವಾಗ ನಾವು ರೋಡ್ ಚಾಪುದ್ದು ಅವರು MLA ಆಗಿಲ್ಲ, ಅನರ್ಹ ಶಾಸಕ ಅಡ್ಡಾಡುತ್ತು, ರೋಡ್ ಮೇಲೆ ಅಡ್ಡಾಡುತ್ತು. ನಮ್ಮ ಪರಿಸ್ಥಿತಿ ಹೆಂಗಾಗಿತ್ತು ಅವರು ಪಾಪ. ಮತ್ತೆ ಆ ವಿಷಯದ ಯಡಿಯೂರಪ್ಪ ಅಂತ ಕೈ ಬಿಡಲ್ಲ. ಮತ್ತೆ ನಾವು ನಮಗೆ ಯಡಿಯೂರಪ್ಪ ಕೆಲವೊಂದು ವಿಷಯದಾಗ ಹೊಂದಾಣಿಕೆ ಇಲ್ಲ. ಆದ್ರೆ ಲಕ್ಷ್ಮಣ್ ಸವದಿ ಮುಖ್ಯಮಂತ್ರಿ ಮಾಡಕ್ ಯಡಿಯೂರಪ್ಪ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲ ಅಪವಾದ ಮಾಡ್ತಂದ್ರೆ ಎಲ್ಲ ಅಪವಾದ ಮಾಡ್ಬಾರ್ದು. ಕೆಲವೊಂದು ವಿಷಯ ಯಾಕೆ ಅಂತಂದ್ರೆ ಮುಂಜಾನೆ ಅವತ್ತು ಮಂತ್ರಿಮಂಡಲ ರಚನಾ ಟೈಮ್ದಾಗ ಯಡಿಯೂರಪ್ಪನವ್ರು ಮುಂಜಾನೆ 7 ಗಂಟೆಗೆ ಫೋನ್ ಮಾಡ್ರಿ ನನಗೆ, ರಮೇಶ್ ಎಲ್ಲಿದೆ ಅಂದ್ರು. ಸರ್ ಮನ್ಯಾಗನು ಒಂದು ಹೊಂಟು, ಇಲ್ಲ ಅರ್ಜೆಂಟ್ ಮನೆಗೆ ಬಾ ಅಂದ್ರು. ದಾವಣಗೆರೆ ಆಗಿದ್ರು ಅವರು. ನಾ ಯಾಕೆ ಅರ್ಜೆಂಟ್ ಹೋದ್ನಿ, ಲಿಸ್ಟ್ ಇಟ್ರು ನನ್ನ ಮುಂದೆ. ನೋಡಪ್ಪ ಲಕ್ಷ್ಮಣ ಸವದಿ ಹೆಸರು ಅದ್ರೊಳಗೆ ನನ್ನ ಮುಂದೆ ಇಟ್ರು. ನೋಡಪ್ಪ ನಂದು ನನ್ನ ಮಗನ ನಾನು ಇದ್ರೊಳಗಿಲ್ಲ ಅಂತ ಪಾಪ ಹೇಳ್ದ ಯಡಿಯೂರಪ್ಪ. ನಾ ಏನ್ ಲಕ್ಷ್ಮಣ ಸವದಿ ಮಂತ್ರಿ ಮಾಡಿದಿಲ್ಲ, ಮ್ಯಾಲಿಂದ ಅಂತ ಹೇಳಂಗಿಲ್ಲ, ಬಟ್ ಮಾಡ್ಬೇಕಾಯ್ತು ನನ್ನ ತಪ್ಪು ಕೊಡೋದು ಹೇಳಿ ಪಾಪ. ನಾನು ಆಯ್ತು ಸರ್, ಈಗ ನಾವು ನಿಮ್ಮ ನನ್ಗೆ ಬಂದದ್ದು ನೀ ತೀರಿಸ್ಬೇಕು ಮನಸ್ಸು ಬೇಗ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು. ಮುಂದೆ ಮಂತ್ರಿ ಆತು. ಅವ ಸಾಯಂಕಾಲ ಮನೆಗೆ ಬಂದ, ಮಂತ್ರಿ ಓದ್ ತಗೊಂಡ ಮನೆಗೆ ಬಂದ ಲಕ್ಷ್ಮಣ್. ಅವತ್ತ ಮಾರ್ಕ್ ಮಾಡ ಮಹೇಶ್ ಇದ್ದವ್ರು ಪಾಪ. ಮಹೇಶ್ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಲಿಲ್ಲ ನಾವು. ಎದ್ದು ನಮಸ್ಕಾರ, ಕಾಂಗ್ರೆಸ್ ನಮಸ್ಕಾರ ಮಾಡಲ್ಲ. ಅದು ಎಷ್ಟು ಸೊಕ್ಕಿನವ, ಎಷ್ಟು ದುರಹಂಕಾರ ಐತಂದ್ರೆ ಒಂದು ಎಕ್ಸಾಂಪಲ್ ಐತೆ. ನಾವು ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ದಾಗ ರಮೇಶ್ ಭೇಟಿ ಆಗತ್ತೆ ಹೇಳ ಬಂದ. ನಾವು ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು. ನನ್ನ ಮನೆಗೆ ಅವ್ರು ಬಿಜೆಪಿ ಹೈಕ ಬಂದ್ ಅಂಜಿಕೆಲ್ಲ ಹೈಕಮಾಂಡ್ ಪ್ರೋಟೋಕಾಲ್ ಅಂತ ಹೇಳಿದ್ರು. ಯಾಕೆ ಈ ವಿಷಯ ಆತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಇತ್ತು. ಯಾಕಂದ್ರೆ ಒಬ್ರು ಯಾರೋ ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರ ಗಾಡಿನ ಹೊಡಿತಿದ್ ನಾವು, ಉಪಕಾರ ಉಪಕಾರ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ ನಾವು, ಟ್ರ್ಯಾಕ್ಟರ್ ಮಕ್ಕೋತಿದ್ ನಾವು. ನಾವು ಬರ್ತಂದ್ಲೇ ಬಂದ ನಾವು. ನಮ್ಮ ತಂದೆ ತಾಯಿ ಕೂಲಿ ಮಾಡಿ ನಮ್ಗೆ ಈ ಮಟ್ಟಕ್ಕೆ ತಂದ. ನಾವಿಂದ ಯಾಕಂದ್ರೆ ಶ್ರೀಮಂತಲ್ಲ, ನಮ್ಮ ತಂದೆ ತಾಯಿ ಕೂಲಿ ಮಾಡಿ ಈ ಮಟ್ಟ ತಂದ ಒಳ್ಳೆ ಸ್ವಭಾವ ಕೊಟ್ರ. ಯಾರು ನೀವು ಉಪಕಾರ ಮಾಡಿದ್ರೆ ಮೋಸ ಮಾಡ್ಕೊಳಪ್ಪ ಅಂತ ತಂದೆ ತಾಯಿ ಕೆಲಸ. ಆ ನಿಟ್ಟಿನಲ್ಲಿ ಹೊಂಟದು, ಅವ್ನ ನಿಟ್ಟು ಬೇರೆ. ಒಂದು ಕಥೆ ಹೇಳ್ತ ನಾವು. ಅವತ್ತು ಲಕ್ಷ್ಮಣ್ ಸವದಿ ಸ್ಪೆಷಲ್ ಪಾಯಿಂಟ್ನಾಗ ನಮ್ಮ ಪ್ರಹ್ಲಾದ್ ಜೋಶಿ, ನಾನು, ಲಕ್ಷ್ಮಣ್ ಸವದಿ, ಮಹೇಶು ಅದ್ರೊಳಗಿದ್ದ ಫ್ಲೈಟ್ನಾಗ ಬೆಳಗಾವಿ ಮೀಟಿಂಗ್ ಅಂತ ಕಾಂಪ್ರಮೈಸ್ ಅಂದ್ರೆ ಟಿಕೆಟ್ ತುಂಬ ಹೇಳ್ತಲ್ಲ. ನಾ ನಾವು ಮಹೇಶ್ ಕೊಡೋಕೆ ನಾನು ಎಲ್ಲೂ ಹೇಳ್ಬಿಟ್ಟು, ನಾ ಮಹೇಶ್ ಕೊಟ್ರೆ ನಾನು ಅದಕ್ಕೆ ನಾನು ಎಲ್ಲೂ ಹೇಳ್ಬಿಟ್ಟು ಅದಕ್ಕೆ ಚರ್ಚಾ ಸಂಬಂಧ ಬೆಳಗಾವಿ ಮೀಟಿಂಗ್ ಕರೆದು ಅವಾಗ ಒಬ್ಬ ಪ್ರಮುಖ ಕಾಂಗ್ರೆಸ್ ನಾಯಕ ನಂಗೆ ಫೋನ್ ಮಾಡಿದ. ಮುಂದೆ ಜೋಶಿ ಕೂತಾನ, ನಾ ಕೂತ, ನಾನು ಇವ್ರು ಲಕ್ಷ್ಮಣ ಸವದಿ ಕೂತಾನ. ನಂಗೆ ಫೋನ್ ಬಂತು, ನಾ ಫ್ಲೈಟ್ ಸ್ಪೆಷಲ್ ಫ್ಲೈಟ್ ಬರೋದು ಬೆಳಗಾವಿ ಬೆಂಗಳೂರು. ಒಬ್ಬ ಪ್ರಮುಖ ಬೆಳಗಾವಿ ಬೆಂಗಳೂರು ಬೆಳಗಾವಿ ಬರೋದು. ಒಬ್ಬ ಪ್ರಮುಖ ಡಿಸಿಷನ್ ಮೇಕರ್ ಕಾಂಗ್ರೆಸ್ ನಂಗೆ ಫೋನ್ ಮಾಡಿದ, ರಮೇಶ್ ಅವರ ಮ್ಯಾಲ ಡಿಸಿಷನ್ ದಿಲ್ಲಾಗ ನೀವು ವಾಪಸ್ ಬಂದ್ಬಿಡ್ರಿ, ನೀವು ಸಾಯಂಕಾಲ ಡಿಕ್ಲೇರ್ ಮಾಡ್ತೀವಿ ಕಾಂಗ್ರೆಸ್ ಟಿಕೆಟ್. ನಂಗೆ ಫೋನ್ ಬಂತು. ಮುಂದೆ ಜೋಶಿ ಕೂತಾನ, ಏನ್ ಸವದಿ ಕೂತಾನ, ಏನ್ ಮಾತಾಡ್ಬೇಕು ನಾ? ಇಲ್ರಿ, ಆಮೇಲೆ ಮಾತಾಡ್ತಾನೆ ಸ್ವಲ್ಪ ಹೊತ್ತು ಅಂತೇಳಿ ಬೆಳಗಾವಿ ಬಂದು ಹೇಳಿದ್ನೆ. ನಾ ಬರಂಗಿಲ್ರಿ, ನಾ ಇಲ್ಲೇ ಉಳತ್ ಹೇಳ. ನಾ ಮನುಷ್ಯನ ಹೋಗ್ಬೋದಿತ್ತಲ್ಲ ಕಾಂಗ್ರೆಸ್, ಈ ಮಂತ್ರಿ ಇರ್ಬೋದು, ಇನ್ನು ಇನ್ನು ಏನ್ ಬೇಕಾಗಿರ್ಬೋದು. ಈ ಮನುಷ್ಯ ಟಿಕೆಟ್ ಕೊಡೋದಂದ್ರೆ ಓಡೋದು ಅಲ್ಲಿ ಮಟ ಅವ್ನ್ ಇಲ್ಲಿ ಚಲೋ ಪಾರ್ಟಿ. ಯಾವಾಗ ಟಿಕೆಟ್ ಸಿಗುದಿಲ್ಲ ಅಂದ್ಕೂಲೆ ಅವ್ನ ಸ್ವಾತಂತ್ರ್ಯ ಆಗತ್ತೆ. ಇನ್ನ ಮೊದಲು ನಾ ಹೆಂಗ್ ಡಿಕ್ಲೇರ್ ಮಾಡ್ಬೇಕು? ನಾ ಹೆಂಗ ಬಿಜಾಪುರ ಮಾಡಿದ್ನಿ, ಮಹೇಶ್ ಕೊಡೋದಕ್ಕ ನಂಗೆಲ್ಲ ಹೆಂಗ ಅಂದ್ರೆ ನಂಗೆ ಟಿಕೆಟ್ ಕೊಡೋಕೆ ನಾ ನೀವು ಪಾರ್ಟಿ ಬಿಡ್ದಂತ ಅನ್ಬೇಕು. ಗಂಡಸಿದ್ರೆ ನಾ ಹೆಂಗ್ ಹೇಳ್ಬೇಕಾಯ್ತಲ್ಲ.